ನೋಡ್ಬೋದು ಫ್ಯಾಮಿಲಿ ಅವ್ರು ಕೂತ್ಕೊಂಡು.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಅವ್ರ ಅಪ್ಪ ಮಗನ್ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಅವ್ರ ಅಪ್ಪ ಹೇಳಿ ಏನ್ ಹೇಳ್ತಾರೆ ಅದನ್ನೇ ಫಾಲೋ ಅಪ್ ಮಾಡ್ತಾನೆ. ಚೆನ್ನಾಗಿದೆ.
ಅವ್ರ ಅಪ್ಪನ ಮಾತು ಬೆಲೆ ಕೊಟ್ರಲ್ಲ, ಅದು ತುಂಬಾ ಖುಷಿ ಆಯ್ತು.
Thank you.
ಚೆನ್ನಾಗಿದೆ. ತಂದೆ ಮಕ್ಕಳು ತಾಯಿ ಕೂತ್ಕೊಂಡು ನೋಡ್ಕೊಳ್ಳೋಂಥ ಸ್ಟೋರಿ ಇದೆ. ಫ್ಯಾಮಿಲಿ ಸ್ಟೋರಿ ತರ ಚೆನ್ನಾಗಿದೆ. ಎಲ್ಲ ಮಕ್ಕಳು ಅದೇ ತರ ನಡ್ಕೊಂಡ್ರೆ ಪ್ರಪಂಚದಲ್ಲಿ ಎಲ್ಲ ಚೆನ್ನಾಗಿರ್ತಾರೆ ಅನ್ನೋದು ನನ್ನ ಆಸೆ.
ತುಂಬಾ ಚೆನ್ನಾಗಿದೆ. ಒಳ್ಳೆ ಒಂದು ಒಳ್ಳೆ content movie, Kannada movie super ಆಗಿದೆ. ಏನಂದ್ರೆ ಒಂದ್ ತಂದೆನೂ ಉಳಿಸ್ಕೋಬೇಕು, ತಂದೆನೂ ಬಿಟ್ಕೊಡಕ್ಕಾಗಲ್ಲ, ಯಾರ ಮುಂದೆನೂ ಸು- ಅವಮಾನ ಮಾಡಕ್ಕಾಗಲ್ಲ ಅಂತ ಹೇಳಿ ತುಂಬಾ ಚೆನ್ನಾಗಿ ಒಂದು ಅರ್ಥ ಆಗುವಂತ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಪ್ರೀತಿನೂ ಪಡ್ಕೋಬೇಕು ಒಂದ್ ಕಡೆ, ತಂದೆನೂ ಒಂದ್ ಕಡೆ ಉಳಿಸ್ಕೋಬೇಕು. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ನೋಡೋಂತ ಮೂವಿ. ದಯವಿಟ್ಟು ಎಲ್ಲರೂ ಬಂದು ಈ ಮೂವಿನ ನೋಡಿ, ಕನ್ನಡ ಮೂವಿನ ಉಳಿಸ್ಕೊಡಿ ಈ ಮೂವಿನ.
ಸಖತ್ತಾಗಿದೆ.
ಏನ್ ಇಷ್ಟ ಆಯ್ತು?
ಎಲ್ಲ ಹೊಸಬ್ರು ಚೆನ್ನಾಗಿ ಮಾಡಿದ್ರು.
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಸ್ಟೋರಿ ಇಷ್ಟ ಆಯ್ತು, ಸೂಪರ್ ಆಗಿದೆ. ಫ್ಯಾಮಿಲಿ.
ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ಕೂತು ನೋಡುವ ಮೂವಿ, ತುಂಬಾ ಚೆನ್ನಾಗಿದೆ. ಎಲ್ರು ಬಂದು ನೋಡಿ ಮೂವಿನ. Thank you.
ಎಲ್ರು ನೋಡ್ಬೋದು.
ಚೆನ್ನಾಗೈತಪ್ಪ, ಎಲ್ಲಾರು ನೋಡ್ಬೋದು. ಇಷ್ಟ ಆಯ್ತು.
ಚೆನ್ನಾಗೈತೆ ಪಿಕ್ಚರ್, ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್, ತುಂಬಾ ಚೆನ್ನಾಗಿದೆ. ಚೆನ್ನಾಗೈತೆ ಬ್ರೋ.
ಚೆನ್ನಾಗಿದೆ.
ಸೂಪರ್.
ಸರಿಯಾಗಿತ್ತು ಸಿನಿಮಾ?
ಸಿನಿಮಾದ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ತಂದೆ ಬಗ್ಗೆ ಮಗನ ಬಗ್ಗೆ ವಾತ್ಸಲ್ಯ ಇದೆ. ಆ ಮಧ್ಯದಲ್ಲಿ ಒಂದು ಪ್ರೀತಿ. ಈ ಪ್ರೀತಿಯಲ್ಲಿ ಹೆಂಗ್ ಸಿಕ್ಕಂದ್ರೆ, ಏನ್ ಹೇಳ್ಬೇಕಂದ್ರೆ, ಪ್ರೀತಿಯಲ್ಲಿ ಏ ಅವು ಕೆಲವ್ರು ಗೊತ್ತಲ್ಲ ನಿಮ್ಗೆ, ಮಾಮೂಲಿ ಸೂಸೈಡ್ ಮಾಡ್ಕೊಂಡು ಹೋಗ್ತಾರೆ, ಎಲ್ಲ ಸತ್ತೋಗ್ಬಿಡು, ಆ ಥರ ಆ ಥರ ಪ್ಲಾನ್ ಮಾಡ್ಬಾರ್ದು. ಪ್ರತಿಯೊಬ್ರು ಅದ್ ಕೂತ್ಕೊಂಡು ಇವ್ನಿಗೇನ್ ಇಷ್ಟ, ಅವ್ರಿಗೇನ್ ಇಷ್ಟ, ಅದನ್ನ ಕೂಡದೆ ಮುಂದೆ ಹೆಂಗ್ ಬದುಕ್ಬೋದು, ಹೆಂಗೆ ನಾವು ಜೀವನ ನಡೆಸ್ಬೇಕು, ಅದ್ರ ಮೇಲೆ ಕಂಟೆಂಟ್ ಹೋಗುತ್ತೆ. ಆ ಜೀವನ ನಡೆಸ್ಬೇಕಂದ್ರೆ ಜೊತೆಲಿದ್ರೆ ಚೆನ್ನಾಗಿರ್ಬೇಕು, ಆಮೇಲೆ ನಮ್ಮ ಇಷ್ಟಪಡೋದೆಲ್ಲ ಚೆನ್ನಾಗಿರ್ಬೇಕು. ಇವೆಲ್ಲ ಕೂಡಿ ಒಂದು ವಿಭಾಗ ಬಂದ್ರೆ ಸಿನಿಮಾ ತುಂಬಾ ಕಟ್ಟಿಟ್ಟ ಡೇಟ್, ಹೊಸ ಡೇಟ್ ಅನ್ಸುತ್ತೆ. ಒಂದು ಒಳ್ಳೆ ಪ್ರಯತ್ನ ಮಾಡಿದ್ರೆ ಇದು ಯಶಸ್ಸು ಗೆಲ್ಬೇಕು. ಇದೇ ರೀತಿ ಪ್ರತಿಯೊಬ್ಬರು ನಿಮ್ಮ ನಿಯರೆಸ್ಟ್ ಥಿಯೇಟರ್ ಒಂದು ಹಂಚಿಕೆ ನೀಡಿ, ಇನ್ನೂ ಸಪೋರ್ಟ್ ಮಾಡಿ. ಇಂಥ ಒಳ್ಳೊಳ್ಳೆ ಟ್ಯಾಲೆಂಟ್ಗಳು ಚಿತ್ರಮಂದಿರಕ್ಕೆ ಬರಲಿ, ಇನ್ನೂ ಬೆಳೀತಾ ಇರಲಿ ಅಂತ ನಿಮ್ಗೆ ಕೇಳೋದು.
ಸ್ವಾಮಿ ಸರ್ ಕರ್ಕೊಂಡ್ ಬಂದಿದ್ದಾರೆ ಮೂವಿ. ಆ ತುಂಬಾ ಚೆನ್ನಾಗಿದೆ ಸ್ಟೋರಿ. ಅಂದ್ರೆ ಆ ನೋಡಕ್ ಹೋದ್ರೆ ಲವ್ ಸ್ಟೋರಿ, ಆದ್ರೆ ಫ್ಯಾಮಿಲಿ ಮತ್ತೆ ತಾಯಿ ತಂದೆ ಅವರ ಪ್ರೀತಿಗೆ ರೆಸ್ಪೆಕ್ಟ್ ಕೊಟ್ಟು ಮತ್ತೆ ಅವ್ರನ್ನ ಒಪ್ಸಿ ಆ ಮದುವೆ ಆಗೋದು ಮತ್ತೆ ಜೊತೆ ಆಗೋದು ಬಹಳ ಹಿತವಾಗಿತ್ತು ಮೂವಿ, ಚೆನ್ನಾಗಿತ್ತು. ಎಲ್ರೂ ಬಂದು ಈ ಮೂವಿನ ನೋಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಅಷ್ಟೇ.
ಶೀರ್ಷಿಕೆ ಹೇಳೋ ಥರನೇ ಇದು ಕೌಟುಂಬಿಕ ಸಿನಿಮಾ. ಆ, ತಂದೆ ಮಕ್ಕಳ ಸಂಬಂಧ ಮತ್ತು ಅದರ ಅವರ ಮಧ್ಯೆ ಇರುವಂಥ ಬಂಧವನ್ನು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲರೂ ಜೊತೆಯಾಗಿ ನೋಡಿ ಹಿತವಾಗಿ ಮನೆಗೆ ವಾಪಸ್ ಆಗ್ಬೋದು.
ಆಮ್, ಒಳ್ಳೆ ಸಿನಿಮಾ. ಅದಕ್ಕಿಂತ ಇನ್ನೇನೇ ಹೇಳಿದ್ರು ಉತ್ಪ್ರೇಕ್ಷೆ ಆಗುತ್ತೆ. ಯಾಕಂದ್ರೆ ಇವತ್ತಿನ ಬಿಲ್ಡಪ್ ಸಿನಿಮಾಗಳ ಮಧ್ಯೆ ಇಂಥ ಸಿನಿಮಾಗಳು ಬಂದ್ರೆ ತುಂಬಾ ಖುಷಿ ಆಗುತ್ತೆ. More than anything family subject. ಕಣ್ಣು ಮುಚ್ಕೊಂಡು ಸಣ್ಣ ಮಕ್ಕಳನ್ನು ಕರ್ಕೊಂಡ್ಬಂದು ನೋಡುವಂತ ಸಿನಿಮಾ. ಎಲ್ಲದಕ್ಕಿಂತ ನನಗೆ ಏನ್ ಇಷ್ಟ ಆಯ್ತು ಸಿನಿಮಾ ಅಂದ್ರೆ, ಒಂದೊಂದ್ಸಲ ಪರಿಸ್ಥಿತಿನೇ ನಮ್ಮ ಲೈಫಲ್ಲಿ ವಿಲನ್ ಆಗಿ ನಿಂತ್ಬಿಡುತ್ತೆ. ನಮ್ಮ ಸುತ್ತ ಇರೋ ಪರಿಸ್ಥಿತಿ, ನಮ್ಮ ಸುತ್ತ ಇರೋ ಜನನೇ ವಿಲನ್ ಆಗಿ ನಿಂತ್ಬಿಟ್ರೆ ಒಂದು ನಿಷ್ಕಲ್ಮಶವಾದ ಪ್ರೀತಿ ಕೂಡ ಹೇಗೆ ಸತ್ತೋಗುತ್ತೆ ಅನ್ನೋದಕ್ಕೆ ಒಳ್ಳೆ ಸಿನಿಮಾ ಇದು. ಆಮೇಲೆ ಎಷ್ಟೋ ತ್ಯಾಗಗಳು ಏನಾಗುತ್ತೆ ಅಂದ್ರೆ, ಯೂಶಲಿ ನಾವು ಅಪ್ಪ ಅಮ್ಮ ತ್ಯಾಗ ಮಾಡೋದು ನೋಡ್ತಾ ಇರ್ತೀವಿ ಮಕ್ಳಿಗೋಸ್ಕರ, ನಮ್ಮ ಮಕ್ಳು ಚೆನ್ನಾಗಿರ್ಬೇಕು ಅಂತ. ಬಟ್ ಇಲ್ಲಿ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ತಂದೆ ಮರ್ಯಾದೆಗೋಸ್ಕರ ಮಗ ಎಂತ ತ್ಯಾಗ ಮಾಡ್ತಾನೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಲೊಕೇಶನ್, ಬ್ಯೂಟಿಫುಲ್ ಹಾಡುಗಳು. ಹಾಡುಗಳಂತೂ ಎಷ್ಟು ಚೆನ್ನಾಗಿದೆ. ಸಮಯ ಸಂದರ್ಭಕ್ಕೆ ಕರೆಕ್ಟ್ ಆಗಿ ಆ ಪದ ಜೋಡಣೆಗಳಿದೆಯಲ್ಲ, ತುಂಬಾ ಚೆನ್ನಾಗಿದೆ. ಲೊಕೇಶನ್ಸ್, ಕ್ಯಾಮ್ರಾ ಇರ್ಬೋದು, ಬಿ ಜಿ ಎಂ ಇರ್ಬೋದು, ಪ್ರತಿಯೊಬ್ಬರು ನಟರು ಅಷ್ಟೇ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಒಳ್ಳೆ ಸಿನಿಮಾ, ದಯವಿಟ್ಟು ಗೆಲ್ಸಿ. ಸುಮ್ಮನೆ ನಾವು ನೋಡ್ ಬಂದು ಹೇಳ್ತಾರೋ ಮಾತಲ್ಲ. Very good movie, happy feel ಅಂತಾರಲ್ಲ, ಪ್ರತಿಯೊಬ್ಬರ ಮುಖದಲ್ಲೂ ನೋಡಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಯಾರು ಸುಮ್ಮನೆ ಇಲ್ಲಿಂದ ಹೇಳ್ತಾ ಇರೋದಲ್ಲ, ಎಲ್ಲ ಮನ್ಸಿಂದ ಹೇಳ್ತೀವಿ ನಾವು. It's a very good movie, happy feel ಅಂತ ಹೇಳಿದಲ್ಲ. ಖಂಡಿತ ಈ ಸಿನಿಮಾನ ಫ್ಯಾಮಿಲಿ ಜೊತೆನೆ ಬಂದು ಥಿಯೇಟರ್ ನೋಡಿ.
ಸಹ ಹೌಸ್ಫುಲ್ ಆಗಿದೆ. ಏನ್ ರಿಯಾಕ್ಷನ್?
ತುಂಬಾ ಖುಷಿ ಆಗ್ತಾ ಇದೆ. ನಿನ್ನೆ ಹೇಳಿದಾಗ್ಲೂ ನಿನ್ನೇನು ಹೌಸ್ಫುಲ್ ಆಗಿತ್ತು, ಇವಾಗ್ಲೂ ಹೌಸ್ಫುಲ್ ಆಗ್ತಾ ಇದೆ. ಎಲ್ರಿಗೂ ನನ್ನ ಸಿನಿಮಾ ತಲುಪ್ತಾ ಅನ್ನೋದೇ ದೊಡ್ಡ ಖುಷಿ. ಹೊಸಬ್ರಿಗೆ ಈ ತರ ಓಪನಿಂಗ್ ಸಿಗೋದು ತುಂಬಾ ಕಡಿಮೆ, ಅದ್ರಲ್ಲಿ ನಮಗ್ ಸಿಕ್ಕಿದೆ. ಆ, ಎಲ್ಲಾ ಥಿಯೇಟರ್ ಹೌಸ್ಫುಲ್ ಆಗ್ತಾ ಇದೆ. ಇವಾಗ ನೋಡಿ ವಿಷಯ ಬಂತು, ವೀರೇಶನು ಆ, ಇದು ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗ್ತಾ ಇದೆ ಅಂತ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇದನ್ನೆಲ್ಲ ಕೇಳಿದಾಗ ಹೊಸಬ್ರಿಗೆ ಈ ತರ ಬರ್ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಆ, ಸಮಾಜ ಇದು ನಮ್ಗೆ ನಂಬಕ್ಕೂ ಆಗ್ತಾ ಇಲ್ಲ. ಆಮೇಲೆ ಎರಡನೇದು ಏನಂತಂದ್ರೆ ಈ ತರ ಸಿನಿಮಾಗಳು ಬೆಳಿಬೇಕು. ಸೊ ಈ ತರ ಇನ್ನೂ ಯಾರ್ಯಾರು ಈ ಸಿನಿಮಾ ನೋಡಿಲ್ಲ, ದಯವಿಟ್ಟು ಫ್ಯಾಮಿಲಿ ಕುಟುಂಬದವ್ರ ಜೊತೆ ಬನ್ನಿ. ನೀವು ನೋಡ್ದಾಗೆ ಸಿನಿಮಾದಲ್ಲಿ ಅಸಹ್ಯ ಅಸಭ್ಯ ಎರಡೂ ಇಲ್ಲ. ತುಂಬಾ ಚೆನ್ನಾಗಿ ನಮ್ ಡೈರೆಕ್ಟರ್ ಕಟ್ಕೊಟ್ಟಿದ್ದಾರೆ ಸಿನಿಮಾನ. ದಯವಿಟ್ಟು ಎಲ್ರೂ ನೋಡಿ. ನಾನು ಇಷ್ಟೇ ಬೇಡ್ಕೊಳ್ಳೋದು ನಿಮ್ಮ ಹತ್ರ, ಕನ್ನಡ ಜನತೆಗೂ ಬೇಡ್ಕೊಳ್ಳೋದು ಒಂದೇ, ನನ್ನ ಸಿನಿಮಾ ಒಂದು ಸಲ ನೋಡಿ, ಆಮೇಲೆ ನೀವೇ ನಿಮ್ ಫ್ಯಾಮಿಲಿನ ಕರ್ಕೊಂಡ್ ಬರ್ತೀರಾ. ದಯವಿಟ್ಟು ಎಲ್ರೂ ಬನ್ನಿ, ಸಿನಿಮಾ ನೋಡಿ, ಹೊಸಬ್ರನ್ನ ಬೆಳೆಸಿ ಗೆಲ್ಸಿ. ಜೈ ಕರ್ನಾಟಕ ಮಾತೆ.
ಮೇಡಮ್, ನೀವೇ.
ಆ, ಎಲ್ರಿಗೂ ನಮಸ್ತೆ. ಆ, ಎಲ್ರಿಗೂ ಒಂದೇ ರಿಕ್ವೆಸ್ಟ್, ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ. ಆ, ಎಲ್ರಿಗೂ ಎಷ್ಟೋ ವರ್ಷದ ಕನ್ಸು ಅಂತ ಹೇಳ್ಬೋದು. ತುಂಬಾ ಚಿಕ್ಕ ವಯಸ್ಸಿಂದ ಕನ್ಸು ನಮ್ದು ಎಲ್ರದ್ದು, ಇಂಡಸ್ಟ್ರಿ ಬೆಳಿಬೇಕು, ನಾವು ಹೀರೋ ಹೀರೋಯಿನ್ ಆಗ್ಬೇಕು ಅಂತ. ಸೊ ಮೀಡಿಯಾದವ್ರು ನೀವು ಹೆಲ್ಪ್ ಮಾಡಿ, ಆದಷ್ಟು ಎಲ್ಲರೂ ಬಂದು ಮೂವಿ ನೋಡಿ ಥಿಯೇಟ್ರಿಗೆ. ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಮೂವಿಲಿ ಏನಿದೆ ಅಂತ. ಸೊ ಎಲ್ಲರೂ ಬಂದು ನಮ್ಗೆ ಸಪೋರ್ಟ್ ಮಾಡ್ಬೇಕು, ನಮ್ಮನ್ನ ಬೆಳೆಸ್ಬೇಕು, ನಮ್ಮ ಮೂವಿ ಗೆಲ್ಸ್ಬೇಕು ಅಂತ ಕೇಳ್ತೀನಿ. Thank you.
ಹೌದಾ
ಹೇಳಿ ಸರ್, ಇವತ್ತು ಹೌಸ್ಫುಲ್ ಆಗಿದೆ.
ಸರ್? ಅದೇ ಆ, ಇಲ್ಲಿ ಇವಾಗ ಮಿರಾಜಲ್ಲೇ ಹೌಸ್ಫುಲ್ ಶೋ ಮುಗಿತು, ಈಗ ಜಸ್ಟ್ ಜಸ್ಟ್ ಮುಗೀತು.
ವೀರೇಶ್ ಹೌಸ್ಫುಲ್ ಆಗಿದೆ.
ನಿನ್ನೆ ಕೂಡ ಹೌಸ್ಫುಲ್ ಆಗಿತ್ತು, ಸಂಡೇನೂ ಹೌಸ್ಫುಲ್ ಆಗಿತ್ತು. ಆಮೇಲೆ ಈಗ ಆಲ್ರೆಡಿ ವಿದೇಶಲ್ಲೂ ಕೂಡ ಆಲ್ಮೋಸ್ಟ್ ಹೌಸ್ಫುಲ್ ಆಗಿದೆ ಸಿನಿಮಾ ಶೋಗಳು. ಏನಂದ್ರೆ ನಮ್ಮಂತ ಹೊಸಬರ ಸಿನಿಮಾಗಳಿಗೆ ಕಂಟೆಂಟ್ ಇಂದ, ಯಾಕಂದ್ರೆ ನಿನ್ನೆ ಮೊನ್ನೆಯಿಂದ ಒಂದಷ್ಟು ಜನ ಈ ಎಸ್ಪೆಷಲಿ ತಂದೆ ಮತ್ತೆ ಮಗನ ಎಮೋಷನ್ಸ್ಗೆ ತುಂಬಾ ಕನೆಕ್ಟ್ ಆಗಿ ಆ ಒಂದು ವಿಡಿಯೋಗಳೆಲ್ಲ ಓಡಾಡ್ತಾ ಅಲ್ಲಿಂದಾನೇ ಒಂದು ಶುರುವಾಯ್ತು ನಮ್ದು ಇದು ಸಿನಿಮಾಗೆ ಬರೋದಕ್ಕೆ ಜನ. ಸೊ ಆ ಎಮೋಷನ್ಗೆ ತುಂಬಾ ಕನೆಕ್ಟ್ ಆಗ್ತಾರೆ ಈ ಆ ಎಮೋ ಯಾಕಂದ್ರೆ ಯಾವತ್ತು ಭಾವನೆಗಳಂತೂ ಸಾಯೋದಿಲ್ಲ. ಸೊ ಈ ನಮ್ಮ ಸಿನಿಮಾನ ಒಂದು ಕಾಪಾಡಿ ಬೆಳೆಸಲಿಕ್ಕೆ ಆ ಭಾವನೆಗಳನ್ನೇ. ಸೊ ನಾರ್ಮಲ್ ಆಗಿ ಏನೋ ಒಂದು ಕಂಟೆಂಟ್ ನೋಡೋದಕ್ಕಿಂತ ಅಂದ್ರೆ ಒಂದು ಎಲ್ಲ ಫ್ಯಾಮಿಲಿ ಸಮೇತ ಕೂತ್ಕೊಂಡು ಫ್ಯಾಮಿಲಿ ಎಲ್ಲ ಒಂದು ಎಲ್ಲ- ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದು ಪ್ರತಿಯೊಬ್ಬರಿಗೂ ಮಕ್ಕಳಿಗಿರ್ಬೋದು ತಂದೆಗಿರ್ಬೋದು ಎಲ್ಲೋ ಒಂದ್ ಕಡೆ ಒಂದು ಏನೋ ಏನೋ ಒಂದು ಪಾಯಿಂಟ್ ರಿಯಲೈಸ್ ಆಗೋ ತರ ಕೂಡ ಒಂದು ಅಂಶಗಳು ಸಿನಿಮಾದಲ್ಲಿದೆ. ಸೊ ಫ್ಯಾಮಿಲಿ ಆಡಿಯನ್ಸ್ ಎಲ್ಲರೂ ಕೂಡ ಬಂದು ದಯವಿಟ್ಟು ಸಿನಿಮಾ ನೋಡಿ. ಆ, ಈ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ. ನಾನು ನಿನ್ನೆಯಿಂದ ಮೊನ್ನೆಯಿಂದ ಕೂಡ ಹೇಳ್ತಾ ಇದ್ದೆ. ಅಂದ್ರೆ ಯಾಕಂದ್ರೆ ಮ್ಯೂಸಿಕ್ ಕೂಡ ಒಂದು ಕನಿಷ್ಠ ಅಂದ್ರೆ ಒಂದು ವರ್ಷದ ಮೇಲೆ ನಾವು ಬರೀ ಮ್ಯೂಸಿಕ್ ಗೋಸ್ಕರ ವರ್ಕ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾನ ನೋಡಿ. Thank you.